ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇದ್ದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಿನ್ನೆ ರಾತ್ರಿ ಅಂತೂ ಎಲ್ಲರೂ ಖುಷಿಯಾಗಿದ್ದಾರೆ, ನೋಡಿದಿರಲ್ಲ. ಎಷ್ಟು ಖುಷಿ ಅಂದರೆ ಫ್ರೆಂಡ್ಸ್, ಯಾರಿಗೂ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ನಾನು ಅದಕ್ಕೆ ಹೊರಗಡೆನೇ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಬೆಳಕಿದೆಯಲ್ಲ, ಅದಕ್ಕೆ ಈ ಥರ ಮುಖ ಒಂಥರ ಚೇಂಜಸ್ ಕಾಣಿಸುತ್ತೆ. ಫುಲ್ ಬೆಳಕಿದೆ ಫ್ರೆಂಡ್ಸ್ ಹೊರಗಡೆ. ನಾನು ಇವತ್ತು ರೀಲ್ಸ್ ಹೊರಗಡೆ ಮಾಡಿದ್ದೀನಿ. ನಂದು ಎಫೆಕ್ಟು ಹಾಕಿಲ್ಲ ಇವತ್ತು ನಾನು, ಹಂಗೇನೆ ಫುಲ್ ಮಾಮೂಲಿ ನಮ್ಮ ಪ್ಯಾಸೇಜಲ್ಲಿ ಯಾವ ಥರ ಇದೆ ಆ ಥರ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ನಂದು ಸೆಟ್, ಸುಮ್ಮನೆ ಸಿಂಪಲ್ಲಾಗಿ ಹಾಕೊಂಡಿದ್ದೀನಿ. ಹಾಗಾಗಿ ಫ್ರೆಂಡ್ಸ್, ಇವತ್ತು ಬಂದು ಬುಧವಾರ ನೋಡಿ. ನಿನ್ನೆ ಎಲ್ಲ ಬರೀ RCBದೇ ಫುಲ್ ಖುಷಿ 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 ಫ್ರೆಂಡ್ಸ್. ನೋಡಿ, ಇದು ನಮ್ಮದು ಬಾಗಿಲ್ದು ತೋರಣ. ಇನ್ನು ಮೇಲೆ ಬೂದ್ಗುಂಬಳಕಾಯಿ ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ, ಅದನ್ನೇ ನಾನು ಇವಾಗ ತೋರಿಸೋ ಅವಶ್ಯಕತೆ ಇಲ್ಲ. ಹಂಗಾಗಿ ಫ್ರೆಂಡ್ಸ್, ಇವತ್ತು ಬಂದು ಬುಧವಾರ. ಯಪ್ಪ ಫ್ರೆಂಡ್ಸ್, ರಾತ್ರಿ ಅಂತೂ 12 ಗಂಟೆ ಆಗೋಯ್ತು ಫ್ರೆಂಡ್ಸ್. ಅದಕ್ಕೆ ಫ್ರೆಂಡ್ಸ್, ನಾನು ಇವತ್ತು ಏನು ಅಡುಗೆ ಮಾಡಿದ್ದೀನಿ ಅಂದರೆ, ನನ್ನ ಮನೇಲಿ ನಾಷ್ಟ ಲೆಮನ್ ಚಿತ್ರಾನ್ನ ಮಾಡಿದೆ. ಆಮೇಲೆ ಫ್ರೆಂಡ್ಸ್, ಇವತ್ತು RCB ಗೆದ್ದೈತಲ್ಲ, ಏನಾದರೂ ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಫ್ರೆಂಡ್ಸ್, ನಾನು ಹೆಸರುಬೇಳೆ ಪಾಯಸನ ಮಾಡಿದ್ದೀನಿ. ಅದನ್ನು ಒಂದು ಮಿನಿ ಲಾಗಲ್ಲಿ ಹಾಕ್ತೀನಿ, ಆವಾಗ ನೀವು ನೋಡಿ ಫ್ರೆಂಡ್ಸ್. ಎಲ್ಲರೂ ಎಷ್ಟೊಂದು ಜನ 12 ಗಂಟೆ 1 ಗಂಟೆ ಎಷ್ಟೊಂದು ಪಟಾಕಿ ಹೊಡೆದಿದ್ದಾರೆ ಗೊತ್ತಾ ನಮ್ಮ ಮನೆ ಹತ್ರ ಅಂತ ಫ್ರೆಂಡ್ಸ್. 1 ಗಂಟೆ ರಾತ್ರಿ 1:30 ಆದ್ರೂ ಫ್ರೆಂಡ್ಸ್ ಪಟಾಕಿ ಹೊಡೆಯೋದು ನಿಂತಿಲ್ಲ ಫ್ರೆಂಡ್ಸ್. ನಾನು ಈ ಸ್ಯಾರಿಗೆ ಬ್ಲೌಸ್ ಹೊಲಿಸಿಲ್ಲ, ಅದಕ್ಕೋಸ್ಕರ ಇನ್ನೂ ಹೊಸಾದಿದು ಸುಮ್ಮನೆ ಹಂಗೆ ಹೆಂಗೋ ಹೊಲಿಯಕ್ಕೆ ಕೊಡ್ತಾ ಇದ್ದಾನ ಅಂತ ಹಾಕೊಂಡು ಮಾಡ್ತಾಯಿದ್ದೆ. ಅದು ಈ ಬ್ಲೌಸ್ ಇದಕ್ಕೆ ಮ್ಯಾಚ್ ಆಗುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಈ ಬ್ಲೌಸ್ನ ಹಾಕ್ಕೊಂಡು ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಈ ಬ್ಲೌಸು ಮ್ಯಾಚ್ ಆಗುತ್ತೆ. ಆಮೇಲೆ ಫ್ರೆಂಡ್ಸ್, ನಮ್ಮ ಓನರ್ ಮಕ್ಕಳು, ಆಮೇಲೆ ನಮ್ಮ ಇಲ್ಲಿ ನಮ್ಮ ವಠಾರದಲ್ಲಿ ಎಲ್ಲರೂ 12 ಗಂಟೆ 1 ಗಂಟೆ ತನಕ ಫ್ರೆಂಡ್ಸ್ ಫುಲ್ ಖುಷಿಯಾಗಿ ಕುಣಿದು ಡ್ಯಾನ್ಸ್ ಮಾಡಿ ಪಟಾಕಿ ಎಲ್ಲ ಹೊಡೆದು ನೋಡಿ ಫ್ರೆಂಡ್ಸ್, ಎಷ್ಟೇ ಆಗಲಿ ನಮಗೆ ಬೆಂಗಳೂರು ಗೆದ್ದಿದ್ದಕ್ಕೆ ಎಲ್ರಿಗೂ ತುಂಬ ತುಂಬಾ ಖುಷಿ ಆಗೈತೆ. ಯಾಕೆ ಅಂದರೆ ಫ್ರೆಂಡ್ಸ್, ಅದು ಒಂದು ಎಲ್ಲರ ಆಸೆ ಇತ್ತು. ಆಮೇಲೆ ಫ್ರೆಂಡ್ಸ್, ನಮ್ಮ ಮನೇಲಂತೂ ಯಾರೂ ಮಲ್ಕೊಂಡಿಲ್ಲ, ನಾನೇ 12 ಗಂಟೆಗೆ ಮಲ್ಕೊಂಡಿದ್ದೆ. ಯಾಕೆಂದರೆ ಫ್ರೆಂಡ್ಸ್, ನಾನು ಬೆಳಗ್ಗೆ ಬೇಗ ಎದ್ದೇಳಬೇಕು ಮತ್ತು ಡ್ಯೂಟಿಗೆ ಹೋಗಬೇಕು ಅಂದ್ಬಿಟ್ಟು ನಾನು ಬೇಗ ಮಲ್ಕೊಬಿಟ್ಟೆ 12 ಗಂಟೆ. ಅಂತೂ ಫ್ರೆಂಡ್ಸ್, ನಮ್ಮ ಏರಿಯಾದಲ್ಲಂತೂ ಕೇಳಬಾರ್ದು ಪಟಾಕಿ ಹೊಡೆದಿದ್ನ. 1:30 2 o'clock ತನಕ ಪಟಾಕಿನ ಹೊಡಿತಾನೇ ಇದ್ದರು ಫ್ರೆಂಡ್ಸ್. ಆದರೆ ನಾನು ಮಲ್ಕೊಬಿಟ್ಟೆ, ಯಾಕೆಂದರೆ ನಾನು ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕಿತ್ತಲ್ಲ. ನಮ್ಮ ಓನರ್ ಮಕ್ಕಳು, ನಮ್ಮ ಓನರ್ ವಾರಗಿತಿಯವ್ರ ಮಕ್ಕಳು ಎಲ್ಲರೂ ಡ್ಯಾನ್ಸ್ ಮಾಡೋದು, ಆಟ ಆಡೋದು ನಮ್ಮನೆ ಮೇಲೇ ಫ್ರೆಂಡ್ಸ್. ಯಾಕಂದರೆ ನಾವು ಫಸ್ಟ್ ಫ್ಲೋರಲ್ಲಿದ್ದೀವಿ. ಆಮೇಲೆ ಅದು ಫ್ರೆಂಡ್ಸ್, ನಾನು 12 ಗಂಟೆ ತನಕ ನನಗೆ ನಮ್ಮ ಮೇಡಮ್ ವೀಡಿಯೋ ಮಾಡೋಕ್ಕೆ ಹೇಳಿದ್ರು, ಅದನ್ನು ಮಾಡಿದೆ. ಆಮೇಲೆ ನೆನ್ನೆ ಫ್ರೆಂಡ್ಸ್, ನಾನು ಕೇಸರಿ ಬಾತು ಇದೆಲ್ಲ ತಿಂದಿರೋದನ್ನು ನಿಮಗೆ ನಾನು ಮಿನಿ ಲಾಗಲ್ಲಿ ಹಾಕಿದ್ದೀನಿ ನೋಡಿ. ಆದರೆ ಫ್ರೆಂಡ್ಸ್, ಎಷ್ಟು ಇನ್ನು ಇವತ್ತು ಫ್ರೆಂಡ್ಸ್ ನಾನು ಇನ್ನೂ ಹೋಗಿಲ್ಲ ಡ್ಯೂಟಿಗೆ ನೋಡಿ, ರೆಡಿ ಆಗಿದ್ದೀನಿ. ಅಲ್ಲೋದ್ಮೇಲೆ ನಮಗೆ ಏನೋ ಮಾಮೂಲಿ ಎಲ್ಲರೂ ಒಂದು ಖುಷಿ ಇದ್ದೇ ಇರುತ್ತಲ್ಲ ನೋಡಿ. ಒಂದು ಸೈನಿಕ ದೇಶ ಕಾಯುವಾಗ ಅವನು ಗೆದ್ದು ಬಂದರೆ ಎಷ್ಟು ಖುಷಿ ಆಗುತ್ತೆ ಅಷ್ಟೇ ಎಲ್ರಿಗೂ ಖುಷಿ. ಅಂದರೆ ಒಂದು ಅವ್ರ ಮನೇಲಿ ಒಂದು ಏನಾದರೂ ಯಾವಾಗಲೂ ಈ ಜೀವನದಲ್ಲಿ ಇನ್ನು ನಿಮಗೆ ಮಕ್ಕಳೇ ಆಗಲ್ಲ ಅಂತ ಡಾಕ್ಟ್ರು ಹೇಳಿ ಒಂದು ಕ್ಷಣಕ್ಕೆ ಮಗು ಅವ್ರಿಗೆ ಮಗು ಆಗೋ ಭಾಗ್ಯನ ದೇವರು ಕೊಟ್ಟ ರೀತಿ ನಿನ್ನೆ ಅದೇ ಥರ ಅಲ್ವಾ ಆಗಿದ್ದು ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ್, ಇವತ್ತು ಬಂದು ಬುಧವಾರ, ಇದು ನಂದು ಬುಧವಾರದ ವಿಡಿಯೋ. ಇನ್ನು ಬೆಳಗ್ಗೆಯಿಂದ ನನ್ನ ರೋಟೀನ್ ಯಾವ ಥರ ಆಯಿತು ಅಂತ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ನಾನಿನ್ನು ಮಾಮೂಲಿ ಬೆಳಗ್ಗೆನೇ ಬೇಗ ಎದ್ದು ಬಟ್ಟೆ ಎಲ್ಲ ವಾಶ್ ಮಾಡಿ, ಪಾತ್ರೆ ತೊಳೆದು, ದೇವ್ರ ಪೂಜೆ ಮಾಡಿ, ನಾನಿವತ್ತು ಲೆಮನ್ ಚಿತ್ರಾನ್ನ ಮಾಡಿ ನನ್ನ ಮನಸ್ಸಲ್ಲಿ ಒಂದು ಖುಷಿಗೆ ಅಂದ್ಕೊಂಡೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಯಾರ ಹಕ್ಕು ಇಲ್ಲ, ನಮಗೆ ನಾವು ಖುಷಿ ಪಡಬೇಕು, ಆರಾಮಾಗಿ ಖುಷಿ ಪಡಿ. ಯಾಕೆ ಗೊತ್ತಾ, ಇವತ್ತಿದ್ದಂಗೆ ಜೀವನ ನಾಳೆ ಇರಲ್ಲ. ನೋಡಿ, ಇವತ್ತು RCB ಗೆಲ್ತದ ಫುಲ್ ಎಲ್ಲರೂ ಅಷ್ಟೊಂದು ಖುಷಿ ಪಟ್ಟಿದ್ದಾರೆ. ಈಗ ಫ್ರೆಂಡ್ಸ್, ಸೋತವ್ರಿಗೂ ಸ್ವಲ್ಪ ಇದ್ದೇ ಇರುತ್ತೆ ಬೇಸರ, ಆದರೆ ನಮಗೇನು ಖುಷಿ, ನಮ್ಮ ಕರ್ನಾಟಕ ನಮ್ಮ ಬೆಂಗಳೂರು ಗೆಲ್ತಲ್ಲ ಅನ್ನೋದೊಂದು ಖುಷಿ. ಈಗ ನೋಡಿ, ನಮ್ಮ ಮನೆ ನಮ್ಮದು ಅನ್ನೋದು ಒಂದು ವಸ್ತು ಗೆದ್ದಾಗ, ಒಂದು ಖುಷಿ ತಂದಾಗ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ್, ಇವತ್ತಂತೂ ನಾನಂತೂ ಫುಲ್ ಖುಷಿಯಾಗಿದ್ದೀನಿ ಫ್ರೆಂಡ್ಸ್. ಆದರೆ ನಾನು ಫುಲ್ ವೀಡಿಯೋಗಳನ್ನೂ ಒಂದು 2 3 4 ವೀಡಿಯೋ ಮಾಡಾಕಿದ್ದೀನಿ. ಮತ್ತು ಈಗ ನಾನು ಫ್ರೆಂಡ್ಸ್ ರೀಲ್ಸ್ನು ಮಾಡಿದೆ. ಆಮೇಲೆ ಅಷ್ಟೊಂದು ಖುಷಿ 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 ಹೇಳ್ಬಾರ್ದು ಫ್ರೆಂಡ್ಸ್. ಏನೋ ಒಂಥರ ಈ ದೇಶದಲ್ಲಿ ನಮಗೆ ನಿಮಗೆ ಎಲ್ರಿಗೂ ಕೋಟಿ ಕೋಟಿ ದುಡ್ಡು ಸಿಕ್ಕಿರೋ ರೀತಿ ಯಾವ ಥರ ಅಂದರೆ ಫ್ರೆಂಡ್ಸ್, ಅವತ್ತಿಂದನೂ ಜನ ಕಾಯ್ತಾಯಿದ್ರು, RCB ಗೆದ್ದರೆ ಸಾಕು, ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ, ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ. ಇನ್ನಂತೂ ಯೂಟ್ಯೂಬಲ್ಲಂತೂ ಫ್ರೆಂಡ್ಸ್ ಕೇಳಲೇಬಾರ್ದು ಅದ್ರ ಬಗ್ಗೆ ಮಾತಾಡಿರೋದನ್ನ. ಎಲ್ಲರೂ RCB ಗೆದ್ದರೆ ಸಾಕು, RCB ಗೆದ್ದರೆ ಸಾಕು ಅಂತ ಎಲ್ಲರೂ ಕಾಯ್ತಾಯಿದ್ರು. ಒಂದೇ ಒಂದು ನಿಮಿಷ ಫ್ರೆಂಡ್ಸ್, ಅದು ಸ್ಕ್ರೀನು ಕಾಣಿಸ್ಲಿ ಚೆನ್ನಾಗಿರುತ್ತಲ್ಲ. ಒಂದು ನಿಮಿಷ. ಎಲ್ಲರೂ ಅಷ್ಟೊಂದು ಖುಷಿ ಪಟ್ಟಿದ್ದೀವಿ ಫ್ರೆಂಡ್ಸ್. ಆದರೆ ನಾನು ಸ್ವಲ್ಪ ಬೇಗನೆ ಮಲ್ಕೊತೀನಿ, ಯಾಕಂದರೆ ನಾನು ಕೆಲಸಕ್ಕೆ ಹೋಗ್ಬೇಕಲ್ಲ, ಹಂಗಾಗಿ ಬೇಗ ಮಲ್ಕೊತೀನಿ ಫ್ರೆಂಡ್ಸ್. ಎಲ್ಲರೂ ಅಷ್ಟೇ. ಇನ್ನು ಇವತ್ತು ಇನ್ನೂ ಮುಗ್ದಿಲ್ಲ ಬಿಡಿ ಫ್ರೆಂಡ್ಸ್, ಇನ್ನೂ ಎಷ್ಟೋ ಜನದ್ದು ಪಾರ್ಟಿ ಇರುತ್ತೆ, ಬೆಡ್ಸ್ ಕಟ್ಕೊಂಡಿರ್ತಾರೆ, ಇನ್ನೂ ಇದೆಲ್ಲ ಇರುತ್ತೆ. ಈಗಲೇ ಏನು ಸದ್ಯಕ್ಕೆ ಯಾರ್ದು ಮುಗ್ದಿರಲ್ಲ ಫ್ರೆಂಡ್ಸ್. ಒಂದು ನಿಮಿಷ, ಯಾಕೋ ಸ್ಟ್ಯಾಂಡು ನಂದು ಆ ಕಡೆ ಈ ಕಡೆ ಆಡ್ತಾ ಇದೆ ಫ್ರೆಂಡ್ಸ್, ಅದನ್ನೇ ಸರಿ ಮಾಡಿದ್ದು. ಇನ್ನು ಇವತ್ತು ತುಂಬಾ ಇದೆ ಫ್ರೆಂಡ್ಸ್. ನಾನಂತೂ ಫುಲ್ ಖುಷಿಪಟ್ಟೆ. 1 ಗಂಟೆ 2 ಗಂಟೆ ತನಕ ಎಲ್ಲರೂ ಪಟಾಕಿ ಹೊಡೆದು ಫ್ರೆಂಡ್ಸ್. ಇದೆಲ್ಲ ಏರಿಯಾದಲ್ಲಿ ಹೊಡೆದಿರ್ತಾರೆ ಬಿಡಿ ಪಟಾಕಿನ, ಏನು ಹೇಳೋ ಹಾಗಿಲ್ಲ. ಇನ್ನು ಫ್ರೆಂಡ್ಸ್, ನಾನು ಮತ್ತೆ ಮಧ್ಯಾಹ್ನಕ್ಕೆ ಇವತ್ತು ಹೆಂಗೂ ಹೆಸರುಬೇಳೆ ಪಾಯಸ ಖುಷಿಗೋಸ್ಕರ ಇವತ್ತು ನಾನು ಯಾವ ಜ್ಯೂಸನ್ನೇ ಮಾಡಿಲ್ಲ ಫ್ರೆಂಡ್ಸ್. ನಾನು ಯಾವುದು ಜ್ಯೂಸು ಮಾಡಿಲ್ಲ, ನಾನು ಜ್ಯೂಸು ಕುಡ್ದಿಲ್ಲ. ಮಾಮೂಲಿ ಬೆಳಗ್ಗೆ ಲೆಮನ್ ಚಿತ್ರಾನ್ನ ಮಾಡಿದೆ. ಇನ್ನು ಇವಾಗ ಫ್ರೆಂಡ್ಸ್ ಪುದೀನ ಚಟ್ನಿ ಮಾಡಿ, ರೈಸ್ ಮಾಡಿ, ಹೆಸರುಬೇಳೆದು ಪಾಯಸ ಮಾಡಿದ್ದೀನಿ. ಈಗ ಜಸ್ಟ್ ನಾನು ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್, ನಾನು ಇನ್ನೂ ಆ ವೀಡಿಯೋನ ಹಾಕಲಿಲ್ಲ. ಹಾಗಾಗಿ ಫ್ರೆಂಡ್ಸ್, ಇವತ್ತು ಎಷ್ಟೊಂದು ಜನ ರಾತ್ರಿ ಎಲ್ಲ ನೈಟ್ ಮಲ್ಕೊಂಡ್ರೋ ಇಲ್ವೋ ಗೊತ್ತಿಲ್ಲ, ಆದರೂ ಫ್ರೆಂಡ್ಸ್ ನಾನು ವೀಡಿಯೋದಲ್ಲಿ ಸುಮ್ಮನೆ ತಮಾಷೆಗೆ ಹೇಳಿದ್ದೆ ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಜಾಸ್ತಿ ಕುಡಿಬೇಡಿ, ಪಾರ್ಟಿ ಜಾಸ್ತಿ ಮಾಡ್ಕೋಬೇಡಿ, ನೋಡಿ ಮಾಡಿ ಅಂತ ನಾನು ಸಿಂಪಲಾಗಿ ಸುಮ್ಮನೆ ಹೇಳಿದೆ ಫ್ರೆಂಡ್ಸ್. ಇರಲಿ ಬಿಡಿ ಫ್ರೆಂಡ್ಸ್, ಅವರವರು ಖುಷಿ ಪಡೋಕ್ಕೆ ಅದಕ್ಕೆ ಯಾರ್ದು ಅಡ್ಡಿ ಆತಂಕ ಇಲ್ಲ. ಯಾಕೆ ಗೊತ್ತಾ, ನಾವು ಫ್ರೆಂಡ್ಸ್ ಯಾವುದೇ ಕ್ಷಣ ಆಗಿರ್ಬೋದು, ಯಾವ ದಿನ ಆಗಿರ್ಬೋದು, ಆ ದಿನ ಮತ್ತೆ ನಮಗೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ನೀವಾದ್ರೂ ಅಷ್ಟೇ, ಒಂದು ದಿನ ಒಂದು ಕ್ಷಣ ನಮಗೇನಾದರೂ ಒಂದು ಖುಷಿ ವಿಷಯ ಬಂತು ಅಂದರೆ ಖುಷಿ ಪಟ್ಬಿಡ್ಬೇಕು ಫ್ರೆಂಡ್ಸ್. ಯಾಕೆ ಗೊತ್ತಾ, ನೆಕ್ಸ್ಟ್ ಡೇಗೆ ನಮಗೆ ಏನು ಬ್ಯಾಡ್ ಬರುತ್ತೆ, ಬ್ಯಾಡ್ ಟೈಮ್ ಬರುತ್ತೋ ನಾವು ಹೇಳೋಕ್ಕಾಗಲ್ಲ. ಈಗ ಸದ್ಯಕ್ಕೆ ಹ್ಯಾಪಿ ಟೈಮ್ ಬಂದಾಗ ನಾವು ಫುಲ್ ಹ್ಯಾಪಿಯಾಗಿ ಇದ್ಬಿಡ್ಬೇಕು. ಅದು ಒಂದು ಅವರ್ ಆಗಿರ್ಬೋದು, ಒಂದು ದಿನ ಆಗಿರ್ಬೋದು ಫ್ರೆಂಡ್ಸ್. ಯಾಕೆ ಗೊತ್ತಾ, ಇನ್ನು ನೆಕ್ಸ್ಟ್ ಡೇಗೆ ನಮ್ಮದು ಇನ್ನೇನು ತಲೆನೋವು ಬರುತ್ತೋ ಏನಾಗುತ್ತೋ ನಾವು ಕಂಡಿಲ್ಲ, ನೀವು ಕಂಡಿಲ್ಲ. ಹಂಗಾಗಿ ಫ್ರೆಂಡ್ಸ್, ರಾತ್ರಿ ಅಂತೂ ನಾನು 12 ಗಂಟೆ ತೆಗೆದ ಎಲ್ಲರೂ ಎಷ್ಟೊಂದು ಪಟಾಕಿ. ಇನ್ನು ಇವತ್ತು ಫ್ರೆಂಡ್ಸ್ ಏನೇನು ಎಲ್ಲರೂ ಎಷ್ಟೊಂದು ಖುಷಿಯಿಂದ ಇರ್ತಾರೆ ನಮ್ಮ ವರ್ಕ್ ಪ್ಲೇಸಲ್ಲೂ, ನನಗಂತೂ ಗೊತ್ತಿಲ್ಲ. ಇದು ಒಂದು ಸಂತೋಷದ ವಿಷಯ. ನಿನ್ನೆ ರಾತ್ರಿ ಅಂತೂ ಫ್ರೆಂಡ್ಸ್ ಎಲ್ಲರೂ TV ಮುಂದೆನೇ, ಎಲ್ಲರೂ ಮೊಬೈಲ್ ಮುಂದೆನೇ, ಯಾರು ಎಷ್ಟು ಜನ ಊಟ ಮಾಡಿದ್ರೋ ಇಲ್ಲೋ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಇದಂತೂ ಸತ್ಯದ ಮಾತು ಫ್ರೆಂಡ್ಸ್. ಯಾಕೆ ಗೊತ್ತಾ, ಅವರು ಈ 11:30ನ ನೋಡ್ಕೊಂಡು ಊಟ ಮಾಡೋಣ, ಈ 11:30 12 ಗಂಟೆನ ನೋಡ್ಕೊಂಡು ತಿನ್ನೋಣ, ನೋಡ್ಕೊಂಡು ಬೇರೆ ಕೆಲಸ ಮಾಡೋಣ ಅಂತ ಎಷ್ಟೋ ಜನ ಕಾಯ್ತಿರ್ತಾರೆ ಫ್ರೆಂಡ್ಸ್. ಇದಂತೂ ಸತ್ಯದ ಮಾತು. ನಾನು ಫ್ರೆಂಡ್ಸ್ ಬಂದು ಟಯರ್ಡಾಗಿ 11:30ಗೆ ಕೂತಿದ್ದೆ. ಆಗ ಆಮೇಲೆ ನಮ್ಮ ಮೇಡಮ್ ಹೇಳಿದ್ರಲ್ಲ, ಹೆಂಗಾದರೂ ಆಗಲಿ ಒಂದು ವೀಡಿಯೋ ಮಾಡಿಬಿಡೋಣ, ಇನ್ನು ನಾಳೆ ಕೇಳ್ತಾರಲ್ಲ ನೀನು ಯಾಕೆ ನಾನು ಹೇಳ್ದೆ ವೀಡಿಯೋ ಮಾಡಿಲ್ಲ ಅಂತ. ನೋಡಿ, ಅವ್ರು ಎಷ್ಟು ದೊಡ್ಡವರು, ನಾವು ಅವ್ರಿಗೆ ಗೌರವ ಕೊಡಬೇಕಲ್ವ. ಅವರು ನಮ್ಮ ಬಗ್ಗೆ ಹೇಳೋದೇ ಒಂದು ದೊಡ್ಡ ಖುಷಿ ನಮಗೆ. ಯಾಕೆ ಅಂದರೆ ಫ್ರೆಂಡ್ಸ್, ಅವರು ತುಂಬ ಬಿಜಿ ವರ್ಕ್ ಮಾಡ್ತಾಯಿರ್ತಾರೆ. ನಮ್ಮ ಮೇಡಮ್, ದೊಡ್ಡ ಮೇಡಮ್ ಅವರು, ಮೇಡಮ್ದಿರು ಅವರೇ ಒಂದು ದೊಡ್ಡ ಬ್ಯುಸಿ ವರ್ಕಲ್ಲಿರ್ತಾರೆ. ಅಂಥದ್ರಲ್ಲಿ ನಮ್ಮಂಥ ಒಬ್ಬ ಚಿಕ್ಕ ಪೋಸ್ಟಲ್ಲಿರೋರ್ನೂ ನಮ್ಮನ್ನ ಗುರುತಿಸಿ ನೀನು ಈ ಥರ ಮಾಡು ಅಂತ ಹೇಳ್ತಾರಲ್ಲ ನೋಡಿ ಫ್ರೆಂಡ್ಸ್, ಅದರಂಥ ಖುಷಿ ಬೇರೆ ಯಾವುದೂ ಇಲ್ಲ. ನಂದು ಫ್ರೆಂಡ್ಸ್ ಇವತ್ತಿಗೆ 5,80,000 ಫಾಲೋವರ್ಸ್ ಆಗೋಯ್ತು ಫ್ರೆಂಡ್ಸ್, 3,000 ವಾಚ್ ಅವರ್ಸ್ ಆಗೋಯ್ತು. ಇನ್ನು ಸಬ್ಸ್ಕ್ರೈಬರ್ ಬಿಡಿ ಫ್ರೆಂಡ್ಸ್ 1,550 ಆಗೋಯ್ತು. ಇನ್ನೂ ಒಂದು 20,000 ಆದರೆ ಫ್ರೆಂಡ್ಸ್ ನಂದು 6 lakhs viewers ಆಯ್ತಾರೆ. ನನಗಂತೂ ತುಂಬ ಈ RCB ಗೆದ್ದಿದ್ದು ಎಷ್ಟು ಖುಷಿ ಆಯಿತು, ನನಗೆ ಇದೂ ಅಷ್ಟೇ ಖುಷಿ ಆಯಿತು. ಹಾಗಾಗಿ ಫ್ರೆಂಡ್ಸ್, ಅವರು ನಮ್ಮನ್ನು ಗುರುತಿಸಿ ಹೇಳ್ತಾರೆ ಅಂದಾಗ ನಮ್ಗೆ ಎಷ್ಟೇ ನಿದ್ದೆ ಬಂದಿರ್ಬೋದು, ಏನೇ ಆಗಿರ್ಬೋದು, ಅವ್ರಿಗೆ ನಾವು ಗೌರವ ಕೊಡಬೇಕಲ್ಲ ಫ್ರೆಂಡ್ಸ್. ಹಂಗಾಗಿ ಅದಕ್ಕೋಸ್ಕರನೇ ನಾನು ವೀಡಿಯೋನ ಮಾಡಿದೆ. ಅವರಂತೂ ಫುಲ್ಲು ಬಿಜಿ ಕೆಲಸ ಮಾಡ್ತಾರೆ ಫ್ರೆಂಡ್ಸ್. ನಮ್ಮದೇ ಸ್ವಲ್ಪ ಬಿಜಿ ಅಂದರೆ ಅವರು ನಮ್ಮಿಂದ ಅವ್ರಿಗೆ 108 ತಲೆನೋವುಗಳಿರುತ್ತೆ ಫ್ರೆಂಡ್ಸ್ ಕೆಲಸದಲ್ಲಿ. ಅಂಥದ್ರಲ್ಲೂ ಅವರು ನಮ್ಮನ್ನು ಅಪ್ರಿಷಿಯೇಟ್ ಮಾಡಿ ನಮಗೊಂದು ಗುಡ್ ಅಂತ ಹೇಳ್ತಾರಲ್ಲ, ಅದರಂಥ ಖುಷಿ ಬೇರೆ ನನಗೆ ಫ್ರೆಂಡ್ಸ್. ಎಷ್ಟೊಂದು ಜನ ನನಗೆ ಗುಡ್ ಗುಡ್ ಅಂತ ಹೇಳಿದ್ದಾರೆ. ಮತ್ತು ನನ್ನ ಈ ಯೂಟ್ಯೂಬ್ ಚಾನಲ್ ಮಾಡಿದ್ಮೇಲೂ ಅಷ್ಟೇ, ನೀನೆಲ್ಲನೂ ನಾರ್ಮಲಾಗಿ ಮಾಡ್ತೀಯಮ್ಮ, ಚೆನ್ನಾಗಿ ಮಾಡ್ತೀಯ. ನನ್ನ ಹಳೆ ಕೆಲಸ ಮಾಡ್ತಾ ಇರೋ ನಮ್ಮ HRಗಳು ಫೋನ್ ಮಾಡ್ತಾರೆ, ಹಾಂ ಹೇಮಾ ನಿಂದು ಇವತ್ತು ವೀಡಿಯೋ ಮಾಡಿದೆ, ನಿಂದು ಜ್ಯೂಸ್ ನೋಡಿದೆ, ನಿಂದು ಬ್ರೇಕ್ಫಾಸ್ಟ್ ವೀಡಿಯೋ ನೋಡಿದೆ ಅಂತ ಎಲ್ಲ ನನಗೆ ಫೋನ್ ಮಾಡಿ ಹೇಳ್ತಾರೆ. ಆಮೇಲೆ ನನ್ನ ಮಗಳು ಫ್ರೆಂಡ್ಸ್ ಎಲ್ಲರೂ ಹೇಳ್ತಾರೆ, ಆಂಟಿ ಇವತ್ತು ಏನು ಹಾಕೈತೆ ವೀಡಿಯೋನ, ಇನ್ನೂ ವೀಡಿಯೋ ಬರಲೇ ಇಲ್ಲ. ಅದು ಒಂದು ಚಿಕ್ಕ ವೀಡಿಯೋ ಆಗಿರಲಿ, ದೊಡ್ಡ ವೀಡಿಯೋ ಆಗಿರಲಿ, ಆದರೆ ಅವರು ಕೇಳ್ತಾರಲ್ಲ ಫ್ರೆಂಡ್ಸ್, ಅದರಂಥ ಖುಷಿ ವಿಷಯ ಬೇರೆ ಯಾವುದೂ ಇಲ್ಲ ಅಲ್ವಾ. ಹಾಗಾಗಿ ನನಗೆ ಅಷ್ಟೊಂದು ಖುಷಿ ಆಯಿತು ಫ್ರೆಂಡ್ಸ್. ರಾತ್ರಿ ಅಂತೂ ನಮ್ಮ ಖುಷಿಗೆ ಪಾರನೇ ಇಲ್ಲ ಬಿಡಿ, ಅಷ್ಟೊಂದು ಖುಷಿ ಪಟ್ಟಿದ್ವಿ, ನೀವು ಎಲ್ಲ ಖುಷಿ ಪಟ್ಟಿದ್ವಿ ಫ್ರೆಂಡ್ಸ್. ಇದೆಲ್ಲ ಒಂದೊಂದು ದಿವಸದ ಖುಷಿ, ಖುಷಿ ಟೈಮಲ್ಲಿ ನಾವು ಖುಷಿ ಪಟ್ಬಿಡ್ಬೇಕು ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಡೇ ನೆಕ್ಸ್ಟ್ ಟೈಮ್ಗೆ ನಮಗೆ ಖುಷಿನೇ ಬರುತ್ತೋ ಸಂಕಟನೇ ಬರುತ್ತೋ ಯಾರೂ ಹೇಳೋಕ್ಕಾಗಲ್ಲ. ಹಾಗಾಗಿ ಫ್ರೆಂಡ್ಸ್, ರಾತ್ರಿ ಅಂತೂ ನಮ್ಮನೆ ಹತ್ರ ಫುಲ್ ಪಟಾಕಿ ಹೊಡೆದು ಎಲ್ಲರೂ ಖುಷಿ ಪಟ್ಟಿದ್ದಾರೆ, ನಾನು ಖುಷಿ ಪಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಇವಾಗ ಪಾಯಸ ಮಾಡಿದ್ದೀನಿ ಇದೇ RCB ಗೆದ್ದಿರೋದಕ್ಕೆ. ಇನ್ನು ಈಗ ಡ್ಯೂಟಿಗೆ ಹೊರಡಬೇಕಲ್ಲ ಫ್ರೆಂಡ್ಸ್, ಅಷ್ಟೊಂದು ಖುಷಿ ಪಟ್ಟಿದ್ದೀವಿ. ನಾವು ಯಾವತ್ತೇ ಆಗಲಿ ಯಾರೇ ಗೆಲ್ಲಿ ಫ್ರೆಂಡ್ಸ್, ನಾವು ಅದಕ್ಕೆ ಕೆಟ್ಟದ್ದು ಬಯಸಿದ್ರು ಏನು ಕೆಟ್ಟದ್ದಾಗಲ್ಲ. ಯಾಕೆ ಗೊತ್ತಾ? ಒಳ್ಳೇದಾಗಲಿ ಕೆಟ್ಟದ್ದಾಗಲಿ ಎಲ್ಲ ದೇವ್ರ ಕೈಲಿರೋದು, ನಮ್ಮ ಕೈಲಿ ಯಾವುದೂ ಇಲ್ಲ. ಸುಮ್ಮನೆ ನಾವು ಅನ್ಕೋಬೋದು ಫ್ರೆಂಡ್ಸ್, ಇವ್ರಿಗೆ ಕೆಟ್ಟದ್ದಾಗಬೇಕು ಆ ಥರ ಈ ಥರ, ನಮ್ಮ ಕೈಲಿ ಯಾವುದೂ ಇಲ್ಲ ಫ್ರೆಂಡ್ಸ್, ಅದೆಲ್ಲ ದೇವ್ರ ಕೈಲಿರುತ್ತೆ. ನೋಡಿ, ಅವ್ರ ಅದೃಷ್ಟ ಚೆನ್ನಾಗಿದ್ದು ಅಷ್ಟೇ ಕಷ್ಟಪಟ್ಟು ಆಟ ಆಡ್ತಾಯಿದ್ರು. ನೋಡಿ, ಕಷ್ಟಪಟ್ಟರೆ ಪ್ರತಿಫಲನ ದೇವರು ಕೊಟ್ಟೇ ಕೊಡ್ತಾನೆ ಅಲ್ವಾ? ಒಂದು ದಿನ ಯಾವುದಾದ್ರೂ ಒಳ್ಳೇದು ಗೆಲ್ಲೇಬೇಕಲ್ಲ ಫ್ರೆಂಡ್ಸ್. ಈಗ ಕೆಟ್ಟದಕ್ಕೆ ಬೇಗನೆ ಒಳ್ಳೇದಾಗುತ್ತೆ, ಆದರೆ ಒಳ್ಳೇದಕ್ಕೆ ಒಂದು ಸ್ವಲ್ಪ ಕಾಯಿಸ್ತಾನೆ ದೇವರು ಒಳ್ಳೇದಾಗಬೇಕು ಅಂದರೆ. ಹಂಗಾಗಿ ನೋಡಿ, ಅವರು ಅವತ್ತಿಂದ ಎಷ್ಟು ಕಷ್ಟಪಟ್ಟಿದ್ರು, ಅವರ ಕಷ್ಟಕ್ಕೆ ಪ್ರತಿಫಲ ಸಿಕ್ಕೈತೆ. ಅವ್ರಿಗೆ ಇನ್ನೂ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಇದೇ ಥರ ಗೆದ್ದು ನಮ್ಮ ಇಂಡಿಯಾಕ್ಕೆ ಒಳ್ಳೆಯ ಹೆಸರು ತಂದುಕೊಡೋ ಶಕ್ತಿ ಕೊಡಲಿ. ಮತ್ತು ಈಗ ಅಷ್ಟು ದಿವಸದಿಂದ ಆಡಿದ್ದಾರೆ ಫ್ರೆಂಡ್ಸ್, ಅವ್ರ ಹೆಲ್ತ್ ಇಶ್ಯೂ ಏನು ಇಲ್ದಂಗೆ ಇನ್ನೂ ಖುಷಿಯಿಂದ ಅವರು ಚೆನ್ನಾಗಿರಲಿ ಅಂತ ನಾವು ನೀವು ಎಲ್ಲರೂ ಬೇಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾ ಇದ್ದಾರೆ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.